ನಮ್ಮಲ್ಲಿ ದೇಸಿ ದನಗಳ ಒಂದು ಗೋಶಾಲೆ ಇದೆ. ಆ ಗೋವಿನಿಂದ ಬರುವಂತಹ ಗೋಮೂತ್ರ ಇರ್ಬೋದು, ಗೋಮಯ ಇರ್ಬೋದು, ಹಾಲು ಇರ್ಬೋದು, ಮೊಸರು, ತುಪ್ಪ ಏನು ಬೇಕು ಅದನ್ನು ನಾವು ಇಲ್ಲಿಂದನೇ ಪ್ರೊಕ್ಯೂರ್ ಮಾಡಿಕೊಂಡು ಅದನ್ನು ಯೂಸ್ ಮಾಡುವಂಥದ್ದು ನಮ್ಮ ಇನ್ನೊಂದು ವೈಶಿಷ್ಟ್ಯತೆ. ಬೆನ್ನು ನೋವು, ಕಾಲು ನೋವು ಇರ್ಬೋದು, ಸೋರಿಯಾಸಿಸ್ನಂಥ ಸಮಸ್ಯೆಗಳಿರ್ಬೋದು, ಮಾನಸಿಕ ಒತ್ತಡಗಳಿರ್ಬೋದು, ಹಾಗೆಯೇ ಇನ್ಸೋಮ್ನಿಯಾ ಇರ್ಬೋದು. ಅದೇ ರೀತಿಯಲ್ಲಿ ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಒಳ್ಳೆಯ ಆಯುರ್ವೇದ ಚಿಕಿತ್ಸೆಗಳು ಇಲ್ಲಿ ಲಭ್ಯ ಇರ್ತದೆ.
ಗಾಡಿ ಸರ್ವಿಸ್ ಮಾಡಿಸ್ದಾಗೆ ನಮ್ಮ ಬಾಡಿನ ಒಂದು ಸಾರಿ ಸರ್ವಿಸ್ ಮಾಡಿಸ್ತಾ ಇರ್ತೀವಿ.
Feel like secure. It's a very nice place.
It's a very good place, Shanti Shanti, good for health.
ನಮಸ್ತೆ, ನಾನು ಡಾಕ್ಟರ್ ರಾಜೇಶ್ ಬಾಯರಿ ಅಂತಹ ಚಿತ್ರಕೂಟ ಆಯುರ್ವೇದ ಚಿಕಿತ್ಸೆಯ ಸಂಸ್ಥಾಪಕ. ಎರಡು ಸಾವಿರದ ಹತ್ತರಲ್ಲಿ ಚಿತ್ರಕೂಟ ಆಯುರ್ವೇದ ಅನ್ನುವಂತಹ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿದ್ವಿ. ಇಲ್ಲಿ ಆಯುರ್ವೇದದೊಂದಿಗೆ ಕೃಷಿ, ಹೈನುಗಾರಿಕೆ, ಹಾಗೆ ಯೋಗ ಎಲ್ಲ ಒಟ್ಟಾಗಿ ಈ ಒಂದು ವ್ಯವಸ್ಥಿತವಾದಂತಹ ಚಿಕಿತ್ಸೆಗಳನ್ನು ನೀಡುತ್ತಿರುವಂತಹ ಸಂಸ್ಥೆ ಈ ಚಿತ್ರಕೂಟ ಆಯುರ್ವೇದ. ನಮ್ಮಲ್ಲಿ ಸಾಧಾರಣವಾಗಿ ಬೆನ್ನು ನೋವು, ಮಂಡಿ ನೋವು ಇರ್ಬೋದು, ಸೋರಿಯಾಸಿಸ್ನಂಥ ಸ್ಕಿನ್ ಸಮಸ್ಯೆಗಳಿರ್ಬೋದು, ಅಥವಾ ಇನ್ಸೋಮ್ನಿಯಾ ಇರ್ಬೋದು, ಗ್ಯಾಸ್ಟ್ರೈಟಿಸ್ ಇರ್ಬೋದು, ಮಧುಮೇಹ, ರಕ್ತದೊತ್ತಡ, ಹಾಗೆ ಬೇರೆ ಬೇರೆ ಈ ಸರ್ವೈಕಲ್ ಸ್ಪಾಂಡಿಲೈಟಿಸು ಅಂತಹ ಎಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿ ಉತ್ತಮವಾದಂತಹ ಆಯುರ್ವೇದ ಚಿಕಿತ್ಸೆಗಳು ಲಭ್ಯ ಇದೆ. ಹಾಗೆಯೇ ಪ್ರಕೃತಿಯ ಒಂದು ಮಡಿಲಲ್ಲಿದೆ, ಕಂ ಸಂಪೂರ್ಣವಾಗಿ ಸರೌಂಡೆಡ್ ಗ್ರೀನರಿ ಇದೆ. ಸೊ ಅದು ಭಾಳಷ್ಟು ಒಂದು ಮಾನಸಿಕ ನೆಮ್ಮದಿಯನ್ನು ಕೊಡ್ತದೆ. ಆ ಮಾನಸಿಕ ನೆಮ್ಮದಿಯನ್ನು ಕೊಡೋದ್ರಿಂದ ರೋಗಿಯ ಒಂದು ಅರ್ಧ ಕಾಯಿಲೆಗಳು ಅದರಿಂದನೇ ಗುಣ ಆಗುವಂತಹದ್ದು ಇರ್ತದೆ. ಹಾಂ, ಇಲ್ಲಿ ಚಿಕಿತ್ಸೆಗಳು ಸಾಧಾರಣವಾಗಿ ಅವರ ರೋಗಿಯ ರೋಗಕ್ಕನುಗುಣವಾಗಿ, ಉದಾಹರಣೆಗೆ ಈಗ ಕಾಲು ನೋವು, ಮಂಡಿ ನೋವು ಇದ್ದರೆ ಅದಕ್ಕೆ ಒಂದು ರೀತಿಯ ಸೆಟ್ ಆಫ್ ಟ್ರೀಟ್ಮೆಂಟ್ಸ್ಗಳಿರ್ತದೆ, ಬ್ಯಾಕ್ ಪೇನ್ ಇದ್ದರೆ ಅದಕ್ಕೆ ಒಂದಿಷ್ಟು ರೀತಿಯ ಚಿಕಿತ್ಸೆಗಳಿರ್ತದೆ, ತಲೆನೋವು ಇದ್ದರೆ ಅದಕ್ಕೆ ಒಂದಿಷ್ಟು ರೀತಿಯ ಚಿಕಿತ್ಸೆಗಳಿರ್ತದೆ. ಹಾಗೆ ಇದು ಟೋಟಲಿ ಡಿಪೆಂಡ್ಸ್ ಆನ್ the ಅವನು ಯಾವುದರಿಂದ ಸಫರ್ ಆಗ್ತಾನೆ ಅದರ ಬೇಸಿಸ್ ಮೇಲೆ ಈ ಚಿಕಿತ್ಸೆಗಳು ಅವಲಂಬಿತವಾಗಿರ್ತದೆ. ಕೆಲವೊಂದು ಸಮಸ್ಯೆಗೆ ಒಂದು ವಾರ ಇರಬೇಕಾಗ್ಬೋದು, ಕೆಲವೊಮ್ಮೆ ಹತ್ತು ದಿವಸ ಇರ್ಬೋದು, ಎರಡು ವಾರ ಇರ್ಬೋದು, ಮೂರು ವಾರ. ಸೊ ಇದು ಟೋಟಲಿ ಅವನ ಏನು ಕಾಯಿಲೆ ಇರ್ತದಲ್ಲ ಅದಕ್ಕೆ ಅನುಗುಣವಾಗಿ ಅಲ್ಲಿ ಇಂತಿಷ್ಟು ದಿವಸ ಅಂತ ಹೇಳಿ ಹೇಳಿ ನಾವು ಹೇಳ್ತೀವಿ, ಅಷ್ಟು ದಿವಸ ಇಲ್ಲಿ ಸ್ಟೇ ಮಾಡಬೇಕಾಗತ್ತೆ. ಅವರಿಗೆ ಸ್ಟೇ ಮಾಡಿ ಇದ್ದು ಇಲ್ಲಿ ಚಿಕಿತ್ಸೆಯನ್ನು ಪಡ್ಕೋಬೇಕಾಗತ್ತೆ. ಅಂದರೆ ಇಲ್ಲಿ ಚಿಕಿತ್ಸೆ ಪಡೆಯುವಾಗ ಒಂದಿಷ್ಟು ಮೂಲಿಕೆಗಳು ಬೇಕು, ಅದನ್ನು ನಮ್ಮ ಈ ತೋಟದಲ್ಲಿ ನಾವು ಬೆಳೆದಿರ್ತೀವಿ. ಸೊ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಮೆಡಿಸಿನ್ಸ್ಗಳನ್ನ ಪ್ರಿಪೇರ್ ಮಾಡ್ತೀವಿ. ನಮ್ಮ ಗಾರ್ಡನಲ್ಲಿ ಸುಮಾರು ಒಂದು ನೂರೈವತ್ತಕ್ಕೂ ಅಧಿಕ ಜಾತಿಯ ಔಷಧೀಯ ಸಸ್ಯಗಳಿದೆ. ಆ ಸಸ್ಯಗಳನ್ನ ಉಪಯೋಗಿಸ್ಕೊಂಡು ಔಷಧಗಳನ್ನು ತಯಾರು ಮಾಡ್ತೀವಿ. ಅದರಿಂದ ಇಲ್ಲಿ ಟ್ರೀಟ್ಮೆಂಟ್ಸ್ ಕೊಡೋದು ಇನ್ನೊಂದು ನಮ್ಮ ವೈಶಿಷ್ಟ್ಯತೆ ಅಂತಲೇ ಹೇಳ್ಬೋದು. ಆ ಉಳ್ಕೊಳ್ಳೋದಕ್ಕೆ ಸಿಂಗಲ್ ರೂಮ್ಸ್ಗಳು ಅಥವಾ ಡಬಲ್ ಆಕ್ಯುಪೆನ್ಸಿ ರೂಮ್ಸ್ಗಳು, ನಾ ಎ ಸಿ ರೂಮ್ಸ್ಗಳಿರ್ಬೋದು, ನಾನ್ ಎ ಸಿ ರೂಮ್ಸ್ಗಳಿರ್ಬೋದು, ಅಥವಾ ಡಿಲೆಕ್ಸ್ ರೂಮ್ಸ್ಗಳ ಫೆಸಿಲಿಟೀಸ್ಗಳು ಲಭ್ಯ ಇದೆ. ಈಗ ನಾವು ಆಲ್ರೆಡಿ ಇಲ್ಲಿ ಹದಿನಾಲ್ಕು ವರ್ಷದಿಂದ ಈ ಕೆಲಸವನ್ನು ಮಾಡ್ತಾ ಇರೋದ್ರಿಂದ, ಈ ಒಂದು ವೃತ್ತಿಯಲ್ಲಿ ಇರೋದ್ರಿಂದ ನೋಡ್ತಾ ಇದ್ದೀವಿ, ಎಷ್ಟೋ ಜನರಿಗೆ ಸರ್ಜರಿ ಇಲ್ಲ, ನಿಮ್ಗೆ ಇನ್ನೊಂದು ಆರು ತಿಂಗಳೊಳಗಡೆ ಸರ್ಜರಿ ಆಗಬೇಕು, ಮೂರು ತಿಂಗಳೊಳಗಡೆ ನೀ ರಿಪ್ಲೇಸ್ಮೆಂಟ್ ಆಗಬೇಕಂತೇಳಿ ಹೇಳಿದವರು ಸಹ ಇವತ್ತು ಸಹ ಲಾಸ್ಟ್ ಒಂದು ಹತ್ತು ವರ್ಷದಿಂದ ಈ ಕಡೆಯೂ ಸಹ ಆರಾಮಾಗಿ ನಡ್ಕೊಂಡು ಓಡಾಡಿದವರು ಸಾಕಷ್ಟು ಜನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಪ್ಯಾರಲಿಸಿಸ್ ಆಗಿ one month two months bed ridden ಆಗಿರ್ತಾರೆ, ಆಮೇಲೆ ಬರ್ತಾರೆ, ಅವ್ರಿಗೆ ವಾಕ್ ಮಾಡುವಂಥ ಕಂಡೀಷನ್ಸಲ್ಲೇ ಇರೋದಿಲ್ಲ ಅವರು. ಬಟ್ ಇಲ್ಲಿ ಬಂದು ತ್ರೀ ವೀಕ್ಸು ಫೋರ್ ವೀಕ್ಸ್ ಈ ರೀತಿಯಲ್ಲಿ ಇದ್ದುಬಿಟ್ಟು ಚಿಕಿತ್ಸೆಯನ್ನು ಪಡ್ಕೊಳ್ತಾರೆ. ಪಡ್ಕೊಂಡ ನಂತರ ಅವರ ಕೆಲಸವನ್ನು ಅವರು ಆರಾಮಾಗಿ ಮಾಡ್ಕೊಂಡು ಹೋಗೋ ಹಾಗೆ, ಅಂದರೆ ಬೇರೆ ರೀತಿಯಲ್ಲಿ ಅಲ್ಲದೇ ಇದ್ದರು ಅವರು ಒಂದು ವಾಶ್ರೂಮಿಗೆ ಹೋಗಿ ಬರುವಂಥದ್ದು, ಅವರು ಊಟ ಮಾಡಿ ಅವರೇ ಮಾಡುವಂಥ ಆ ರೀತಿಯ ಒಂದು ಸ್ಟೇಜಿಗೆ ತರಲಿಕ್ಕೆ ನಮಗೆ ಈ ಆಯುರ್ವೇದದಲ್ಲಿ ತುಂಬ ಚೆನ್ನಾಗಿ ಚಿಕಿತ್ಸೆಗಳು ಲಭ್ಯವಿದೆ. ಹಾಂ, ಇಲ್ಲಿ ದಿನಚರಿ ಅಂತೇಳಿ ಹೇಳಿದರೆ ಬೆಳಗ್ಗೆ ಆರು ಗಂಟೆಯಿಂದ ಅವರ ಡೈಲಿ ರುಟೀನ್ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ಅವರಿಗೆ ಯೋಗಾಭ್ಯಾಸಗಳನ್ನು ನಾವು ಹೇಳ್ಕೊಡ್ತೀವಿ. ಆಮೇಲೆ ಎಂಟು ಗಂಟೆಗೆ ಅವರಿಗೆ ಬ್ರೇಕ್ಫಾಸ್ಟ್ ಇರ್ತದೆ. ಆರೋಗ್ಯಯುತವಾದಂತಹ ಸಾವಯವ ಆಹಾರದಿಂದ ಮಾಡಿರುವಂತಹ ಬ್ರೇಕ್ಫಾಸ್ಟ್ಗಳನ್ನು ಕೊಡ್ತೀವಿ. ಹಾಗೆ ಒಂದು ಒಂಬತ್ತು ಗಂಟೆ ನಂತರ ಅವರಿಗೆ ಅನುಗುಣವಾದಂತಹ ಚಿಕಿತ್ಸೆಗಳು ಇರ್ತದೆ. ಒಂದು ಗಂಟೆಗೆ ಮಧ್ಯಾಹ್ನ ಲಂಚ್ ಇರ್ತದೆ, ಆರೋಗ್ಯಯುತವಾದ ಸಾತ್ವಿಕ ಭೋಜನದ ಇರ್ತದೆ. ಆಮೇಲೆ ಮಧ್ಯಾಹ್ನದ ಮೇಲೆ ಮತ್ತೆ ಚಿಕಿತ್ಸೆಗಳಿಗೆ ಅನುಗುಣವಾಗಿ ಅವರ ಚಿಕಿತ್ಸೆ ಒಂದು ವೇಳೆ ಇರಬಹುದು. ಆಮೇಲೆ ನಾಲ್ಕು ಗಂಟೆಗೆ ಕುಡಿಲಿಕ್ಕೆ ಕಷಾಯವನ್ನು ಕೊಡ್ತೀವಿ, ಹಣ್ಣುಗಳನ್ನು ಕೊಡ್ತೀವಿ. ಹಾಗೆ ಸಂಜೆ ಐದೂವರೆಯಿಂದ ಆರೂವರೆವರೆಗೆ ಅವರಿಗೆ ಪ್ರಾಣಾಯಾಮ ಮತ್ತು ಧ್ಯಾನವನ್ನು ನಾವು ಹೇಳ್ಕೊಡ್ತೀವಿ. ಏಳು ಗಂಟೆಗೆ ಮತ್ತೆ ಪುನಃ ರಾತ್ರಿಯ ಊಟದ ವ್ಯವಸ್ಥೆ. ಹಾಗೆ ಎಂಟು ಗಂಟೆಯಿಂದ ಅವರಿಗೊಂದು ಸೆಷನ್ಸ್ಗಳನ್ನು ತಗೊಳ್ತೀವಿ. ಆಯುರ್ವೇದ ಅಂದರೆ ಏನು, ಲೈಫ್ ಸ್ಟೈಲ್ ಅಂತ ಹೇಳಿದರೆ ಹೇಗಿರಬೇಕು ನಮ್ಮದು, ನಮ್ಮ ಜೀವನ ಕ್ರಮಗಳು ಹೇಗಿರಬೇಕು, ನಾವು ಎಷ್ಟೊತ್ತಿಗೆ ಊಟ ಮಾಡಬೇಕು, ಯಾವಾಗ ಮಲಗಬೇಕು, ಅದೆಲ್ಲ ಆಯುರ್ವೇದಿಯ ರೀತಿಯಲ್ಲಿ ಏನು ಹೇಳಿದ್ದಾರೆ ಅದರ ಬಗ್ಗೆ ಸೆಷನ್ಸ್ಗಳನ್ನು ತಗೊಳ್ಳುವಂತಹ ಪ್ರೋಗ್ರಾಮ್ಗಳನ್ನು ಸಹ ಇಲ್ಲಿ ಮಾಡ್ತೀವಿ. ಇದು ಕುಂದಾಪುರ ತಾಲೂಕಿನ ಆಲೂರು ಅನ್ನುವಂತಹ ಒಂದು ಗ್ರಾಮದಲ್ಲಿ ಈ ಚಿತ್ರಕೂಟ ಆಯುರ್ವೇದ ಸಂಸ್ಥೆ ಇದೆ. ಅವರಿಗೆ ನಾವು ಫೋನ್ ನಂಬರ್ಸ್ಗಳನ್ನ ಕೊಟ್ಟಿರ್ತೀವಿ ಮುಂಚಿತವಾಗಿ. ಅದಕ್ಕೆ ಆ ನಂಬರ್ಗೆ ಫೋನ್ ಮಾಡಿಬಿಟ್ಟು ಕರೆ ಮಾಡಿಬಿಟ್ಟು ಅಲ್ಲಿ ಅಪಾಯಿಂಟ್ಮೆಂಟ್ ತಗೊಂಡು ಇಲ್ಲಿಗೆ ಬಂದು ಅವರ ಸಮಸ್ಯೆಗಳನ್ನ ಹೇಳ್ಕೊಂಡು ಚಿಕಿತ್ಸೆಗಳನ್ನ ಪಡ್ಕೋಬೋದು.
ಒರಿಜಿನಾಲಿಟಿ ಆಫ್ ಟ್ರೀಟ್ಮೆಂಟ್, ಈಗ ಇಲ್ಲಿ ಟ್ರೀಟ್ಮೆಂಟ್ ಕೂಡ ಸ್ಟಾರ್ಟ್ ಆಗುವಾಗ ಒಂದು ಗೋಪೂಜೆ ಮಾಡಿ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರದ ಕಾನ್ಸೆಪ್ಟ್ಗಳೇನಿದೆಯಲ್ಲ, ಇದು ಭಾರತೀಯ ಪರಂಪರೆಯಲ್ಲಿ ಆಯುರ್ವೇದದಲ್ಲಿ, ವಿಶೇಷವಾಗಿ ಕ್ಲಾಸಿಕಲ್ ಆಯುರ್ವೇದದಲ್ಲಿ ಸಿಗುವಂಥದ್ದು. ಅದನ್ನು ಅದೇ ರೀತಿಯಲ್ಲಿ ಕೊಡ್ತಾ ಇರೋದ್ರಿಂದ ಎಲ್ಲರೂ ಇಲ್ಲಿಗೆ ಬರ್ಬೋದು. ಇಲ್ಲಿನ ವ್ಯವಸ್ಥೆಯನ್ನು ನೋಡಿ ಖುಷಿಯಾಗಿ ಪುನಃ ಪುನಃ ಬರ್ತಾ ಇದ್ದಾರೆ. ಅದು ನಮ್ಮ ವ್ಯವಸ್ಥೆ, ಚಿತ್ರಕೂಟದ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಇಷ್ಟಪಡ್ತಾರೆ ಅನ್ನೋದಕ್ಕೆ ಸಾಕ್ಷಿ. ಈಗ ಮೂಗಿನಲ್ಲಿ ಪಾಲಿಪ್ ಅಂತ ಆಗುವಂಥದ್ದು ಇರುತ್ತೆ, ಅಥವಾ ಪ್ಯಾರಲಿಸಿಸ್ ಕೇಸ್ಗಳು ತುಂಬ ಬರುತ್ತೆ. ತೂಕ ಕಳೆದುಕೊಳ್ಳಲಿಕ್ಕೆ, ಆರೋಗ್ಯವನ್ನು ಉತ್ತಮಪಡಿಸ್ಕೊಳ್ಳಿಕ್ಕೆ ಬರ್ತಾರೆ. ಆರ್ಥ್ರೈಟಿಸ್ ಈ ಥರದ ಸಮಸ್ಯೆಗಳಿಗೆ ಬರ್ತಾರೆ. ಚರ್ಮದ ತೊಂದರೆಗಳಾದಂಥ ಆಟೋ ಇಮ್ಯೂನ್ ಕಂಡೀಷನ್ಸ್, ಸೋರಿಯಾಸಿಸ್ಸು ಇತ್ಯಾದಿಗಳಿಗೆ ಬರ್ತಾರೆ. ಅಲ್ಲದೆ ಮೈಗ್ರೇನ್ ಈ ಥರದ ತಲೆನೋವಿನ ಸಮಸ್ಯೆಗಳು, ಅಜೀರ್ಣ ಇತ್ಯಾದಿ ಜೀರ್ಣಾಂಗದ ಸಮಸ್ಯೆಗಳು, ಬಹಳಷ್ಟು ಸಮಸ್ಯೆಗಳು, ಸಕ್ಕರೆ ಕಾಯಿಲೆ ಅಥವಾ ಹೈಪರ್ ಟೆನ್ಷನ್, ಬಿ ಪಿ ಏನು ಹೇಳ್ತೇವೆ ಜಾಸ್ತಿ ಆಗಿರೋದು, ಇಂಥದ್ದೆಲ್ಲ ಸಮಸ್ಯೆಗಳಿಗೂ ಬರ್ತಾರೆ ಇಲ್ಲಿ.
ಇಲ್ಲಿ ಬರೋದಕ್ಕೆ ಕಾರಣ ಏನು ಅಂತಂದರೆ, ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಮಂಡಿ ನೋವು ಮತ್ತು ಸ್ಕಿನ್ ಸ್ವಲ್ಪ ಅಲರ್ಜಿ ಇತ್ತು. ಟೂ ತೌಸಂಡ್ ಫಿಫ್ಟೀನಿಂದ ಎಲ್ಲ ಕಡೆ ರೌಂಡ್ ಹಾಕೊಂಡು ಬಂದೆ. ಆಮೇಲೆ ಇಲ್ಲಿ ಬಂದಮೇಲೆ ನಂಗೆ ಸ್ವಲ್ಪ ಕ್ಯೂರ್ ಆಯಿತು.
Uh, my name is Vijaya. Uh, I was native of Tamil Nadu, uh, but I am living in France. So I know this place uh, by uh, French friends who already comes. Uh, this is my fourth time here, and each time uh, experience is different.
I've met in Canada, who is from France, and now he's in India, and he, he sent me the, the, the address of this place, and I, I came to see, and I'm very happy, very happy.
I came from France. It's my second time here. I spent uh, three weeks last year, and this time I will stay two weeks. It's a very good place, Shanti Shanti, good for health for sure.